ಇಂದಿನ ಸಚೇತನ ಚಟುವಟಿಕೆ: ಉತ್ತಮ ಬರವಣಿಗೆಗಾಗಿ ಸಲಹೆಗಳು. 1. ಬರಹವು ಸುಂದರವಾಗಿರಬೇಕು ಹಾಗೂ ಆಕರ್ಷಕವಾಗಿರಬೇಕು. 2. ಅಕ್ಷರಗಳು, ಪದಗಳನ್ನು ಸಮಗಾತ್ರದಲ್ಲಿ ನೇರವಾದ ಸಾಲುಗಳಲ್ಲಿ ಬರೆಯಬೇಕು. 3. ಅಕ್ಷರಗಳನ್ನು ಬಿಡಿ ಬಿಡಿಯಾಗಿ ಸ್ಪಷ್ಟವಾಗಿ ಅರ್ಥವಾಗುವಂತೆ ಬರೆಯಬೇಕು. 4. ಬರಹ ಉತ್ತಮವಾಗಲು ಕಾಪಿ ಪುಸ್ತಕಗಳನ್ನು ಬಳಸಿ ಬರೆಯಲು ರೂಢಿ ಮಾಡಿಕೊಳ್ಳಬೇಕು.
ಕಾಪಿ ಪುಸ್ತಕವೆಂದರೆ ಇದು. ಇದರೊಳಗೆ ಅಕ್ಷರಗಳು, ವಾಕ್ಯಗಳು ಇರುತ್ತವೆ. ಇದನ್ನು ನೋಡಿ ನಾವು ಅಕ್ಷರಗಳನ್ನು ದುಂಡಾಗಿ ಬರೆಯಬೇಕು.
5. ಒತ್ತಕ್ಷರ, ಕಾಗುಣಿತಗಳನ್ನು ಸಮಾನಾಂತರವಾಗಿ ಬರೆಯಬೇಕು. 6. ಪದಗಳನ್ನು ಎಡ ಅಥವಾ ಬಲಕ್ಕೆ ಭಾಗಿಸಿ ಬರೆಯದೆ
ನೇರವಾಗಿ ಬರೆಯಬೇಕು.
ನೇರವಾಗಿ ಬರೆಯಬೇಕು. 7. ಸಾಲುಗಳನ್ನು ನೇರವಾಗಿ ಹಾಗೂ ಹಾಳೆಯಲ್ಲಿ ಮಾರ್ಜಿನ್ ಬಿಟ್ಟು ಬರೆಯಬೇಕು. 8. ವ್ಯಾಕರಣಾಂಶಗಳನ್ನು ಗಮನಿಸಿ ಬರೆಯಬೇಕು. 9. ಬರಹವು ಸಾಲು ಸಾಲಿಗೆ, ಪುಟಕ್ಕೆ ವ್ಯತ್ಯಾಸವಾಗಬಾರದು. 10. ದುಂಡಾಗಿ ಬರೆಯಲು ಕಲಿತ ನಂತರ ವೇಗವಾಗಿ ಬರೆಯಬೇಕು. ಈ ಎಲ್ಲ ಅಂಶಗಳನ್ನು ವಿದ್ಯಾರ್ಥಿಗಳಾದ ನಾವು ಅನುಸರಿಸಿದರೆ ನಮ್ಮ ಬರವಣಿಗೆ ಉತ್ತಮವಾಗುತ್ತದೆ. ಧನ್ಯವಾದಗಳು.